ಸಂಪತ್ತಿನ ಭಾಗ್ಯ. ಅವರಿಗೆ ಏನು ಕೊರತೆ ಇತ್ತಲ್ಲ, ಬಂದ ಭಕ್ತರ ಕೊರತೆಗಳನ್ನ ತಾಯಿ ದಾನಮ್ಮ ಎಲ್ಲಾ ಭಕ್ತರಿಗೆ ಬೇಡಿದ ಬೇಡಿದ ಇಷ್ಟಾರ್ಥ ಸಿದ್ಧಿಗಳನ್ನ ಕೊಟ್ಟಿದ್ದಾರೆ. ಹೀಗಾಗಿ ತಂಡೋಪತಂಡವಾಗಿ ತಾಯಿಯ ದರ್ಶನಕ್ಕ ಭಕ್ತ ಜನ ಬರ್ತಾ ಇತ್ತು. ಅವೆಲ್ಲರೂ ಒಂದು ತಿಂಗಳ ಪರ್ಯಂತರ ತಾಯಿಯ ಲೀಲೆಗಳನ್ನ ಕೇಳ್ಕೊಂಡು ಬಂದಂತವರಾಗೇರಿ. ಹೀಗಿರುವಾಗ ತಾಯಿ ಭಕ್ತ ಜನರಿಗೆ ಹೇಳ್ತಾಳೆ, ನೋಡ್ರಪ್ಪ, ಭಕ್ತ ಜನರಿಗೆ ತಾಯಿ ಹೇಳಕತ್ತಾಳ, ನಮ್ಮ ಮನಸ್ಸ ಈಗ ಒಂದನ್ನ ಬಯಸಾಕತ್ತದ. ಅದಾಗದು ಅಂತ ಕೇಳಿದ್ರೆ ನಮಗಾಗಿ ನೀವು ಗಾಳಿ ಸಂಚಾರವಿಲ್ಲದಂತ ಒಂದು ಗುಪ್ತ ಸ್ಥಳವನ್ನ ಸಿದ್ಧಪಡಿಸಿರಿ. ಆ ಸ್ಥಳದೊಳಗೆ ನಾವು ಪದ್ಮಾಸನವನ್ನ ಹಾಕಿಕೊಂಡು ಆ ಲಿಂಗ ಪೂಜೆಯನ್ನ ಮಾಡ್ತಾ, ಆ ಲಿಂಗವನ್ನ ನೋಡ್ತಾ ನಾವು ಲಿಂಗದೊಳಗ ಲೀನ ಆಗಬೇಕಂತಕ್ಕಂತ ಆಸೆ ಆಗಿದೆ. ಬೇಗ ನೀವು ಯೋಗ ಸಮಾಧಿಯನ್ನ ಸಿದ್ಧಪಡಿಸಿರಿ. ಯೋಗ ಸಮಾಧಿಯನ್ನ ಸಿದ್ಧಪಡಿಸಲಿ ಎಂದಾಗ ಭಕ್ತ ಜನ ಅಂತಾರ, ಯವ್ವ ತಾಯಿ, ನಮ್ಮ ನಗಲಿನಿ ಹೋಗಾಕ್ ಹೋಗ್ಬೇಡವ, ಹೋಗಾಕ್ ಹೋಗ್ಬೇಡ ತಾಯಿ, ನಮ್ಮನ್ನು ಬಿಟ್ಟು ಹೋದ್ರ ನಮ್ಮ ಗತಿ ಯಾಕವ್ವ ತಾಯಿ, ನಮ್ಮ ನಗಲಿ ಹೋಗದಿರು ತಾಯಿ ಅಂತೇಳಿ ಭಕ್ತ ಜನ ತಾಯಿಗೆ ಕೇಳ್ಕೊಳಕತ್ರು. ಏ ಸುಮಾರು ಅವಾಗ ತಾಯಿ ದಾನಮ್ಮ ಹೇಳ್ತಾಳೆ, ನೋಡ್ರಪ್ಪ, ಆ ಭಗವಂತ ನಮ್ಮನ್ನ ಯಾವ ಕಾರ್ಯಕ್ಕಾಗಿ ಕಳಿಸಿದ್ದನೋ ಆ ಕಾರ್ಯಗಳಿಗೆ ಮುಗಿದವಪ್ಪ. ಈಗ ಭಗವಂತ ನಮ್ಮನ್ನ ಕೈ ಮಾಡಿ ಕರಿಯಾಕತ್ಯಾನ, ಅದಕ್ಕ ಆ ಭಗವಂತನ ಹತ್ತಿರ ನಾವು ಹೋಗಾಕ ಬೇಕು, ಹೋಗಾಕ ಬೇಕು. ಭಕ್ತ ಜನ ಎಟ್ಟ ತಾಯಿ ದಾನಮ್ಮನ ಎಟ್ಟ ವಿನಂತಿ ಮಾಡ್ಕೊಂಡ್ರು ಸಹಿತ, ಎಟ್ಟ ದುಃಖದಿಂದ ಹೇಳಿದ್ರು ಸಹಿತ ತಾಯಿ ದಾನಮ್ಮಂತರ, ಇಲ್ರಿಪ್ಪ, ನಾವು ಬಂದ ಕಾರ್ಯ ಮುಗಿತು, ಇನ್ನು ನಾವು ಹೋಗಾಕ ಬೇಕು. ತಾಯಿ ದಾನಮ್ಮ ಆ ಭಕ್ತ ಸಮೂಹಕ್ಕೆ ಹೇಳ್ತಾಳ, ಸಾಕಾಯಿತು ಈ ಪರ ದೇಶಕ್ಕ ಹೋಗಲು ಬಾರವ್ವ, ಪರದೇಶಕ ಹೋಗಲು ಬಾರವ್ವ. ಸಾಕಾಯಿತು ಈ ಊರವ್ವ. ಆರು ಮಂದಿ ಸರ ತಾರವ್ವ ತಂಗಿ, ಇದೇ ಊರಾಗ ಇರ ತಾರವ್ವ ತಂಗಿ, ಸಾಯಿ ಜವಾನರು ಬಡತಾರವ್ವ, ಹಾಳಾಯಿತು ಈ ಊರವ್ವ, ಹಾಳಾಯಿತು ಈ ಊರವ್ವ, ಸಾಕಾಯಿತು ಈ ಊರವ್ವ, ಪರ ದೇಶಕ ಹೋಗಲು ಬಾರವ್ವ, ಪರ ದೇಶಕ ಹೋಗಲು ಬಾರವ್ವ. ಬಂಧು ಬಳಗವರ ಕೈತವ್ವ ತಂಗಿ, ಕೈಯಾಗ ಜೋಳಿಗಿ ಬಂತವ್ವ ತಂಗಿ, ಕೇಳುವ ಧನಿಯಾರಿಲ್ಲವ್ವ ತಂಗಿ, ಕೇಳುವ ಧನಿಯ ಇಲ್ಲವ್ವ ತಂಗಿ, ಪೈರದೊಳಗೆ ನಿನ್ನ ಕೂಡುವರವ್ವ, ಪೈರದೊಳಗೆ ನಿನ್ನ ಕೂಡುವರವ್ವ. ಸಾಕಾಯಿತು ಈ ಊರವ್ವ, ಪರ ದೇಶಕ ಹೋಗಲು ಬಾರವ್ವ, ಪರ ದೇಶಕ ಹೋಗಲು ಬಾರವ್ವ. ಮುಂದ ಕೇಟ ನಿನ್ನ ಕಾಳವ್ವ ತಂಗಿ, ತಿರಗಿಂದ ಕನಿ ಇರಬ್ಯಾಡವ್ವ, ಮಾಂತ ಗುರು ಕರಿ ಬಂದಾನವ್ವ ತಂಗಿ, ಮಾಂತ ಗುರು ಕರಿ ಬಂದಾನವ್ವ ತಂಗಿ, ಆನಂದ ಪೂರಕ ನಡಿಯವ್ವ, ಆನಂದ ಪೂರಕ ನಡಿಯವ್ವ. ಸಾಕಾಯಿತು ಈ ಊರವ್ವ, ಪರ ದೇಶಕ ಹೋಗಲು ಬಾರವ್ವ, ಪರ ದೇಶಕ ಹೋಗಲು ಬಾರವ್ವ.
ಅವಾಗ ತಾಯಿ ದಾನಮ್ಮ ಹೇಳ್ತಾಳ, ನೋಡ್ರಿಪ್ಪ, ಆ ಶಿವ ಹೇಳಿದ ಕಾರ್ಯಗಳೆಲ್ಲವೂ ಮುಗಿದು ಹೋಗ್ಯಾವ. ಈಗ ನಾವು ಆತನ ಸಾನ್ನಿಧ್ಯಕ್ಕೆ ಹೋಗಾಕ ಬೇಕು, ಬೇಗ ನೀವು ಯೋಗ ಸಮಾಧಿಯನ್ನು ಸಿದ್ಧಪಡಿಸಿ ಅಂದಾಗ ಭಕ್ತ ಸಮೂಹ ಯೋಗ ಸಮಾಧಿಯನ್ನು ಸಿದ್ಧಪಡಿಸಿದ. ಅವಾಗ ದಾನಮ್ಮ ಪತಿಯಾಗಿರುವಂತಹ ಸೋಮನಾಥಗಂತಾಳೆ, ನೋಡ್ರಿ, ನಿಮ್ಮ ವರದ ಹಸ್ತವನ್ನ ನನ್ನ ಮಸ್ತಕದ ಮೇಲೆ ಇಡಿ, ನಿಮ್ಮ ವರದ ಹಸ್ತವನ್ನ ನನ್ನ ಮಸ್ತಕದ ಮೇಲೆ ಇಡಿ. ಯಾಕಂದ್ರೆ ಪ್ರತಿಯೊಬ್ಬ ಹೆಣ್ಮಗಳು ಎಂತ ಸಾವನ್ನ ಬಯಸ್ತಾಳಪ್ಪ ಅಂತ ಕೇಳಿದ್ರ ತನಗ ಮುತ್ತೈದಿ ಸಾವು ಬರಬೇಕಂತಕ್ಕಂಥದನ್ನ ಬಯಸ್ತಾಳ. ಇಲ್ಲಿ ದಾನಮ್ಮ ಪತಿಯಾಗಿರುವಂತಹ ಸೋಮನಾಥನ ಹೇಳ್ತಾಳೆ, ನೋಡ್ರಿ, ನಾನು ಆ ಲಿಂಗದೊಳಗ ಹ್ಯಾಗ ಲೀನ ಆಗಬೇಕಂತ ಕೇಳಿದ್ರೆ ನಿಮ್ಮ ಪರಶು ಹಸ್ತ ನನ್ನ ಮಸ್ತಕದ ಮ್ಯಾಲ ಇಡಿ, ಮೊದಲು ನಾನು ನಿಮ್ಮ ಕಣ್ಣು ಮುಂದೆ ಲಿಂಗದೊಳಗ ಲೀನ ಆಗ್ತೀನಿ, ಲೀನ ಆಗ್ತೀನಿ ಅಂತ. ಅವಾಗ ಸೋಮನಾಥ ಹೇಳ್ತಾರೆ, ದಾನು, ನೀ ಹೋದ್ರೆ ನಾ ಇರ್ತೀನಿ ಅಂತೇಳಿ ತಿಳಿದಿ. ನೀ ಹೋದ ತಕ್ಷಣದೊಳಗೆ ನಾನು ನಿನ್ನ ಜೊತೆ ಬರ್ತೀನಿ, ನಾನು ನಿನ್ನ ಜೊತೆ ಬರ್ತೀನಿ, ನಾನು ನಿನ್ನ ಜೊತೆ ಬರ್ತೀನಿ ಅಂದಾಗ ಸೋಮನಾಥರು ವರದಾನೇಶ್ವರಿಯ ಮಸ್ತಕದ ಮ್ಯಾಲ ವರದ ಹಸ್ತ ಇಟ್ಟಾರೆ. ತಾಯಿ ಪದ್ಮಾಸನದೊಳಗ ಕೂತಾಳೆ, ಕೈಯೊಳಗ ಲಿಂಗವನ್ನ ಹಿಡ್ಕೊಂಡಾಳೆ. ಆ ಲಿಂಗವನ್ನ ನೋಡ್ತಾ, ಆ ಲಿಂಗವನ್ನ ನೋಡ್ತಾ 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 ತಾಯಿ ವರದಾನೇಶ್ವರಿ ಲಿಂಗದಲ್ಲಿ ಲೀನವಾಗಿ ಹಳು, ಲೀನವಾಗಿ ಹಳು, ಲೀನವಾಗಿ ಹಳು. ಸಾಂಬ ಜೈ ಮಂಗಳಂ ಜೈ ನಮ ಪಾರ್ವತೇಶ್ವರ ವರದಾನೇಶ್ವರಿ ಮಾತಾ ಕಿ. ಒಂದು ಕರ್ಪೂರ ಹಚ್ಚಿ ಬಿಟ್ಟಂಗೆ ಹೊಡ್ರಿ. ದೇವಪ್ಪ ನೀವು ಬರ್ರಿ, ದೇವಪ್ಪನ ಬರ್ರಿ ನೀವು.
ಹಾ ಬರ್ರಿ, ಅಲ್ಲಿ ಬೆಳಗ್ರಿ, ಬೆಳಗ್ಗೆ ಹೊಡೀರಿ, ಇಲ್ಲಿ ಬೆಳಗ್ರಿ, ಇಲ್ಲಿ ಪುರಾಣ ಗದಿಗೆ ಬೆಳಗ್ರಿ. ಹಾ ಇರ್ಲಿ, ಒಂದೇ ಸಾಕು ತೊಂಬರ್ರಿ, ಇನ್ನೊಂದು ಕರ್ಕ, ಇನ್ನೊಂದು ತೆಂಗಿಗೆ ಹೆಚ್ಚಾಗತ್ತೆ. ಹೊಡೀರಿ, ಆ ಕಡೆ ಬಿಡ್ರಿ, ಆ ಕಡೆ ಆ ಕಡೆ ಹೊಡ್ರಿ.
ಇರ್ಲಿ, ಏನಾಗಲ್ಲ.
ವರದಾನೇಶ್ವರಿ ಮಾತಾ ಕಿ, ಬನ್ನಿ ಬಸವೇಶ್ವರ ಮಹಾರಾಜ ಕಿ, ಸೋಮೇಶ್ವರ ಮಹಾರಾಜ ಕಿ ಜೈ. ಮಂಗಳಂ ಜೈ ನಮಃ ಪಾರ್ವತಿ. ನೋಡ್ರಿ, ತೊಟ್ಲಗಾಯಿ ಹೊಡೀತು. ಹಾ
ಯಾರು ಕಲ್ತ್ರಿ ಶಾಸ್ತ್ರಿಗಳಂತ ತಬಲ?
ನಮ್ಮ ಎಲ್ಲ ಮುಗ್ದಾವೆ. ಈಗ ನಾವು ತೊಟ್ಲ ಕಟ್ಟೋ ಪರಿಸ್ಥಿತಿ ಇವಾಗಿಲ್ಲ. ಇರ್ಲಿ ಇರ್ಲಿ, ಇಲ್ಲ ನಿಮಗೆ ಹೇಳ್ತೀನಿ, ಈ ಗದಿಗೆ ಮೆಲ್ಕೊತ ಹೇಳ್ತೀನಿ, ಇನ್ನ ಯಾರ ಮನೆಯೊಳಗ ತೊಟ್ಲು ತುಗಿಲಲ್ಲ ಅವ್ರು ಈ ಗದಿಗೆ ಭಕ್ತಿಯಿಂದ ಇವತ್ತು ಬೆಳ್ಕೊಂಡು ಹೋಗಿ ವರ್ಷ ತುಂಬೋದ್ರಾಗ ನಿಮ್ಮ ಉದರದಿಂದ ತಾಯಿ ದಾನವ ಜನಿಸಿನೇ ಬರ್ತಾಳ. ಇದು ಎರಡು ಮಾತಿನ ನಿಮ್ಗೆ ಹೇಳ್ತೀನಿ ನಾನು.
ದಾನಮ್ಮ ಅಂತ ಹೇಳಿದ್ರೆ ಯಾರು ನಮಸ್ಕಾರ ಮಾಡಲ್ಲ, ದಾನೇಶ ಅಂತ ಹೇಳ್ರಿ. ಹೆಣ್ಣಂದ್ರೆ ಯಾರು ಒಲ್ಲತ್ತಾರೆ ಯಾರು.
ಎಲ್ಲ ಈಗ ಹೆಣ್ಣಿನ ಅವಶ್ಯಕತೆ ಬಹಳ ನಿಮಗೆ ಹೇಳ್ಬೇಕಂದ್ರೆ ಈಗ ಹೆಣ್ಣು ಸಿಗಲಾಗ್ಯಾವ್ರಿ. ಹಾ, ನಿಮಗೆ ಹೇಳ್ತೀನಿ, ಯಾರಿಗ ಯಾರು ಹೆಣ್ಣು ಹಡಿತೀರಲ್ಲ ಅವರಿಗೆ ಇಂತಿಷ್ಟು ರೊಕ್ಕ ಕೊಡ್ಲಾಕೈತದ ಸರ್ಕಾರ. ಯಾಕಂದ್ರ
ಅನೌನ್ಸ್ಮೆಂಟ್ ಮಾಡಿದ್ರಲ್ಲ.
ಹೌದ್ರಿ, ಈಗ ಎಣ್ಣೆ ಸಿಗಲ್ಲ ಇವ. ಹಾ, ಬಹಳ ಅವಘಡ ಬಂದದ ಪರಿಸ್ಥಿತಿ ನಿಮ್ಗೆ ಹೇಳ್ಬೇಕಂದ್ರೆ ಬಹಳ ತೆರವು ಕೊಟ್ಟಿಗೆ ಹೆಣ್ಣು ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದದ. ಅದಕ್ಕೆ ಅವ ಹೆಣ್ಣೆ ಹಡೀರಿ ಹೇಳ್ತೇನೆ ಹಡಿಯರಿಗಿನ, ಗಂಡ ಅನ್ನಕ್ಕೆ ಹೋಗ್ಬೇಡ್ರಿ. ಗಂಡ ಹಾಡಿದ್ರೆ ಅಂದ್ರೆ ಮುಂದೆ ಅವಕ್ಕೆ ಹೆಣ್ಣೆ ಸಿಗಲ್ಲ ಇವ. ಹಾ, ಒಟ್ಟು ಹೆಣ್ಣು ಹಡೀರಿ ಒಟ್ಟು.
ನಂದಿ ಬಸವೇಶ್ವರ ಮಹಾರಾಜ ಕಿ. ಯಾವಾಗ ತಾಯಿ ದಾನಮ್ಮ ಲಿಂಗದೊಳಗೆ ಲೀನರಾದ್ರಲ್ಲ, ಅವಾಗ ಸೋಮನಾಥರಂತಾರೆ ನೋಡ್ರಿಪ್ಪ, ಸತಿಯ ಜೊತೆ ಪತಿಯೂ ಸಹಿತ ಹೋಗಲೇಬೇಕು. ಅದಕ್ಕಾಗಿ ತಾವು ನಮಗೊಂದು ಯೋಗ ಸಮಾಧಿಯನ್ನು ಸಿದ್ಧಪಡಿಸಿ ಅಂದಾಗ ಭಕ್ತ ಜನ ಯೋಗ ಸಮಾಧಿಯನ್ನು ಸಿದ್ಧಪಡಿಸ್ಯಾರ. ಸೋಮನಾಥರು ಸಹಿತ ಆ ಯೋಗ ಸಮಾಧಿಯೊಳಗೆ ಪದ್ಮಾಸನವನ್ನು ಹಾಕಿಕೊಂಡು ಆ ಲಿಂಗವನ್ನ ನೋಡ್ತಾ ಸೋಮನಾಥರು ಸಹಿತ ಲಿಂಗದೊಳಗೆ ಲೀನವಾಗಿ ಬಿಟ್ಟಾರೆ, ಲೀನವಾಗಿ ಬಿಟ್ಟಾರೆ. ಸೋಮೇಶ್ವರ ಮಹಾರಾಜ ಕೀ.
ಅದು ಒಳಗೆ ಹೊಡಿಸ್ಬಿಡ್ತೇನೆ. ಗಣ್ಯವ್ರಿಗೆ.
ಈ ಪ್ರಕಾರ ದಾನಮ್ಮ ಸೋಮನಾಥರು ಯಾವಾಗ ಲಿಂಗದೊಳಗೆ ಲೀನ ಆದ್ರಲ್ಲ, ಆ ವೇಳೆಯೊಳಗ ಭಕ್ತ ಜನ ತಕ್ಷಣದೊಳಗೆ ಗದ್ದಿಗೆಯನ್ನ ಕಟ್ಟಿ ಪೂಜಾ ಪ್ರಾರಂಭ ಮಾಡ್ತಾರೆ. ತಾಯಿ ದಾನಮ್ಮನ ನಿನ್ನೆ ನಿಮಗೆ ಹೇಳಿನಲ್ಲ, ತಾಯಿ ದಾನಮ್ಮ ಎಲ್ಲ ಭಕ್ತರಿಗೆ ಏನ ಆಶೀರ್ವಾದ ಮಾಡಿದ್ರು, ಏನು ಹೇಳಿ ಲಿಂಗದೊಳಗೆ ಲೀನ ಆಗಿಳಂತ ಕೇಳಿದ್ರ, ಯಾರ ಭಕ್ತಿಯಿಂದ ಒಮ್ಮೆ ದಾನಮ್ಮ ಅಂತೇಳಿ ಕೂಗ್ತಿರಲ್ಲ, ಅವರ ಭಕ್ತಿಗೆ ಮೆಚ್ಚಿ ನಾವು ಓಡೋಡಿ ಬರ್ತೀನಿ ಅಂತ ಹೇಳ. ಅಟ್ಟ ಅಲ್ಲ, ನಾವು ದೇಹದಿಂದ ದೂರ ಆಗಿರಬಹುದು, ಆದ್ರೆ ನಮ್ಮ ಆತ್ಮ ಸದಾ ಕಾಲ ಗುಡ್ಡಾಪುರದೊಳಗ ಇರ್ತದಂತ ಹೇಳ ತಾಯಿ ದಾನಮ್ಮ. ಅಟ್ಟ ಅಲ್ಲ, ಈ ಗುಡ್ಡಾಪುರದೊಳಗ ತ್ರಿಕಾಲ ಪೂಜೆ ಆಗಬೇಕಂತ ತಿಳಿದ್ದು ಇವತ್ತಿಗಾದರೂ ಸಹಿತ ತ್ರಿಕಾಲ ಪೂಜೆ ನಡೆಯುವಂಥ ದೇವಸ್ಥಾನ ಯಾವುದಾದರೂ ಆಗಿತ್ತು ಅಂದ್ರ ಅದು ಗುಡ್ಡಾಪುರ ಕ್ಷೇತ್ರ, ಗುಡ್ಡಾಪುರ ಕ್ಷೇತ್ರ.
ನಿಮ್ಗೆ ಹೇಳ್ಬೇಕಂದ್ರ ನೋಡ್ರಿ, ತಾಯಿಯ ರೂಪಗಳು ಹೆಂಗದಾವ ಅಂತ ಕೇಳಿದ್ರ ಮುಂಜಾನೆ ಬಾಲಕಿಯಾಗಿ ಕಾಣ್ತಾಳ, ಮುಂಜಾನೆ ಬಾಲಕಿಯಾಗಿ ಕಾಣ್ತಾಳ, ಮಧ್ಯಾಹ್ನ ಯೌವನಾವಸ್ಥೆಯೊಳಗ ಹ್ಯಾಗಿರ್ತಾರಲ್ಲ ಹಾಗೆ ಕಾಣ್ತಾಳ, ಸಂಜೆ ಹೊತ್ತನಾಗ ಮುಪ್ಪಾವಸ್ಥೆಯೊಳಗ ತಾಯಿ ಕಾಣ್ತಾಳ. ನೋಡ್ರಿ ಆ ತಾಯಿಯ ರೂಪಗಳ ಎಂತ. ಇವತ್ತಿಗಾದ್ರೂ ಸಹಿತ ಯಾರು ಏನೇ ಬೇಡ್ಕೊಂಡು ಹೋಗಿ ಬೇಡ್ಕೊಂಡು ಬಂದ್ರ ಅವರ ಬೇಡಿಕೆ ತಾಯಿ ಎಲ್ಲರ ಬೇಡಿಕೆಯನ್ನ ಈಡೇರಿಸಿಕೊಟ್ಟಾಳ. ನಿಮ್ಗೆ ಹೇಳ್ಬೇಕಂದ್ರೆ ನಾ ಹೇಳಿನಿ, ಬೇಡ್ಕೋಬೇಕು, ಹ್ಯಾಂಗ ಬೇಡ್ಕೋಬೇಕು ಅನ್ನೋದು. ಸುಮ್ಮ ಅಂತಾದ ಇಂತಾದ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಏನು ಬೇಡ್ಕೋಬ್ಯಾಡ್ರಿ. ಯಾಕಂದ್ರ ಲಕ್ಷ್ಮಿ ಬಹಳ ಚಂಚಲ. ಲಕ್ಷ್ಮಿ ಬೆನ್ ಹತ್ತದ್ರಿ ಅಂದ್ರ ಒಂದು ಏನಾರ ಕಳ್ಕೋಬೇಕಾಗ್ತದ. ಉದಾಹರಣೆ ಹೇಳಬೇಕಂದ್ರ ರಾಮ ಲಕ್ಷ್ಮಣ ಸೀತೆಯರು ವನವಾಸದೊಳಗಿದ್ರು. ವನವಾಸದೊಳಗಿದ್ದಾಗ ಸೀತಾದೇವಿ ಮುಂದೊಂದು ಬಂಗಾರದ ಜಿಂಕೆ ಹಾದು ಹೋತು. ಯಾವಾಗ ಬಂಗಾರದ ಜಿಂಕೆಯನ್ನ ಸೀತಾದೇವಿ ನೋಡಿದ್ರಲ್ಲ, ರಾಮ ಲಕ್ಷ್ಮಣರಿಗೆ ಹೇಳ್ತಾಳ, ಆ ಜಿಂಕಿನ ನೀವು ಹಿಡ್ಕೊಂಡು ತಂದು ನನಗೆ ಕೊಡ್ಬೇಕಾದ್ರೆ ಅದು ನನಗೆ ಬೇಕು. ಯಾವಾಗ ಸೀತಾ ಬಂಗಾರದ ಜಿಂಕಿ ಮೇಲೆ ಆಶಾ ಪಟ್ಟು ಅವಾಗ ಇವೆರಡು ರಾಮ ಲಕ್ಷ್ಮಣ ಅದನ್ನ ಹಿಡ್ಕೊಂಡು ಬರಾಕದ್ರ ಬೆನ್ನ ಹತ್ತಿ ಹೋದ್ರು. ಅದನ್ನ ಹಿಡ್ಕೊಂಡು ಬರಾಕದ್ರ ಬೆನ್ನ ಹತ್ತಿ ಹೋದ್ರು. ಪರಿಣಾಮ ಏನಾಯ್ತು? ಎತ್ತ ರಾವಣ ಬಂದ ಸೀತೆಯನ್ನ ಅಪಹರಿಸಿಕೊಂಡು ಲಂಕಾಕ್ಕೆ ಒಯ್ದು ಬಿಟ್ಟ. ಅದಕ್ಕೆ ನಿಮಗೆ ಹೇಳೋದಿಟ್ಟ, ಅಂತಾದಿಂತಾದ ಏನು ಬೇಡ್ಕೊಳಕ್ ಹೋಗ್ಬೇಡ. ಒಂದ್ ಬೇಡ್ಕೋರಿ, ಏನು ಬೇಡ್ಕೋರಿಪ್ಪ ಅಂತ ಕೇಳಿದ್ರ, ತಾಯಿ ದಾನಮ್ಮ, ಸೋಮನಾಥ, ನಂದಿ ಬಸವೇಶ, ನಮಗ ಮತ್ ಮುಂದಿನ ವರ್ಷ ಈ ನಿನ್ನ ಗುಡಿಯೊಳಗ ಬಂದ ಪುರಾಣ ಕೇಳಾಕ, ಈ ಗುಡಿಯೊಳಗ ಬಂದ ಕೂತ್ ಪುರಾಣ ಕೇಳಾಕ ತಾಕತ್ತು ಕೊಡು ಅಂತ ಹೇಳಿ ಬೇಡ್ಕೋರಿ, ತಾಕತ್ತು ಕೊಡು ಅಂತ ಹೇಳಿ ಬೇಡ್ಕೋರಿ. ಯಾಕಂದ್ರ ಆ ಶರೀರ ಸಂಪತ್ತು ಇತ್ತಂದ್ರ ಉಳಿದ ಸಂಪತ್ತು ತನ್ನಟಕ ತಾನೇ ಬೆನ್ನ ಹತ್ತಿ ಬರ್ತದ. ಮತ್ತು ಉಳಿದ ಸಂಪತ್ತು ಬಹಳ ಇತ್ತು, ಶರೀರ ಸಂಪತ್ತು ಏನಿತ್ತಿಲ್ಲ ಅಂದ್ರೆ ಆ ಸಂಪತ್ತು ತಗೊಂಡು ನೀವೇನ್ ಮಾಡೋದಿರಿ? ಅದಕ್ಕ ಅಂತ ಒಂದು ನಿಟ್ಟಿನೊಳಗ ನಿಮ್ಮ ಬೇಡಿಕೆಗಳಾಗಲಿ. ಸೊ ಅಂತ ಏನು ಬೇಡ್ಕೊಳ್ಳಕ್ ಹೋಗಬೇಡ್ರಿ. ಬಟ್ ನಮ್ಗೆ ತಾಕತ್ತು ಕೊಡು, ಶಕ್ತಿ ಕೊಡು ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊರಿ. ಇಲ್ಲಿವರೆಗೆ ಒಂದು ತಿಂಗಳ ಪರ್ಯಂತರ ತಾವೆಲ್ಲರೂ ಬಹಳ ಭಕ್ತಿಯಿಂದ, ಅವ್ರು ಇವ್ರು ಅನ್ನಂಗಿಲ್ಲ, ನಾ ಹೇಳ್ತೀನಿ, ಎಲ್ಲರೂ ಒಟ್ಟಾರೆಯಾಗಿ ಹೇಳ್ಬೇಕಂದ್ರ ಹೆಗಡ್ಯಾಳದ ಸಮಸ್ತ ಸದ್ಭಕ್ತರು ಶರಣ ಶರಣೀಯರೆಲ್ಲರೂ ಕೂಡ್ಕೊಂಡು ಬಹಳ ಭಕ್ತಿಯಿಂದ ದಾನಮ್ಮನ ಪುರಾಣ ಆ ಬಸವಣ್ಣಪ್ಪನ ಗುಡಿಯೊಳಗ ಬಂದು ಕೂತು ಕೇಳಿ, ಎಟ್ಟು ಮಳಿ ಇದ್ರೂ ಬಿಟ್ಟಿಲ್ಲ, ಎಂಥ ಇದು ಇದ್ರೂ ಸಹಿತ ಒಂದು ದಿನ ತಪ್ಪಿಸಿಲ್ಲ. ಅದಕ್ಕಾಗಿ ಆ ಬಸವಣ್ಣಪ್ಪ, ತಾಯಿ ದಾನಮ್ಮ, ಸೋಮನಾಥರು, ಆ ಗುರುಗಳು ನಿಮ್ಮೆಲ್ಲರಿಗೂ ಆಯುಷ್ಯ ಆರೋಗ್ಯ ಭೋಗ್ಯವಾಗಿ ಇಷ್ಟಾರ್ಥ ಸಿದ್ಧಿಗಳನ್ನು ಕೊಟ್ಟ ಕರುಣಿಸಲಿ ಅಂತೇಳಿ ನಾ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಹೇಳಿ ನನ್ನ ನಿನ್ನೆ ಹೇಳಿ ನಿಮ್ಗೆ, ಯಾಕಂದ್ರ ಹೇಳೋ ಮುಂದಾಕ ನಮಗೆ ಏನಾರ ಸ್ವಲ್ಪ ತಪ್ಪು ತಡಿಗಳಾಗಿರ್ತಾವ, ಆಗಂಗಿಲ್ಲ ಅಂತ ಹೇಳಿಲ್ಲ. ಆದಾಗ ಹ್ಯಾಂಗ ನಿಮ್ಮ ಮನಿಯೊಳಗ ನಿಮ್ಮ ಮಕ್ಕಳ ತಪ್ಪು ಮಾಡೋಣ ತಿದ್ದಿ ಕ್ಷಮಿಸ್ತೀರಲ್ಲ, ಹಂಗ ನಾನು ಒಬ್ಬ ಈ ಹೆಗಡ್ಯಾಳ ಊರಿನ ಮಗ ಅದೀನಿ ಅಂತೇಳಿ ತಿಳ್ಕೊಂಡು ಏನೇ ತಪ್ಪು ಆಗಿತ್ತು ಅಂದ್ರೆ ಆ ತಪ್ಪುಗಳನ್ನೆಲ್ಲ ಕ್ಷಮಿಸ್ಲಿ ಅಂತೇಳಿ ಇನ್ನೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಅದರಂತೆ ನಮ್ಮ ತಬಲಾಜಿ ಅವರು ನಮಗೆ, ಯಾಕಂದ್ರೆ ನಮ್ಮ ತಬಲಾಜಿದ ಸ್ವಭಾವ ನೋಡ್ರಿ ಎಲ್ಲರೂ. ಈಗ ಯಾಕಂದ್ರೆ ಇನ್ನು ಆಧಾರ್ ಕಾರ್ಡ್ ಇಲ್ಲೇ ಮಾಡ್ಸೋರು ಅದಾರ ಅವ್ರು ಹೆಗಡ್ಯಾಳದಾಗೆ. ಯಾಕಂದ್ರೆ ಈಗ ಜವಳಪ್ಪ ಅವರು ಊರೆಲ್ಲ ಪರಿಚಯ ಇರ್ತಾರೆ ಈಗ. ನಾ ಊರೇನ ನನಗೆ ನಾವ್ ಎರಡು ಒಂದ್ ಇಬ್ರು ಮೂರ್ ಮಂದಿ ಹೆಸರು ಗೊತ್ತದ ಈ 3 ತಿಂಗಳದಾಗ, ಒಟ್ಟ ಅವ್ರಿಗೆ ಊರೇ ಪರಿಚಯ ಇರುತ್ತೆ. ಯಾಕಂದ್ರೆ ಅವ್ರು ಹಂಗ ಸ್ವಭಾವನ ಹಂಗೆ ಅದ, ಬಹಳ ಚಂದ ನಮ್ಗೆ ತಮ್ಮ ಸಾಥ್ ಕೊಟ್ರು. ಅವರಿಗೂ ಸಹಿತ ಆ ತಾಯಿ ದಾನಮ್ಮ, ಸೋಮನಾಥರು, ನಂದಿ ಬಸವೇಶ ಆಯುಷ್ಯ ಆರೋಗ್ಯ ಭೋಗ್ಯವಾಗಿ ಇಷ್ಟಾಸಿದ್ಧಿಯನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದೀನಿ. ಮತ್ತ ನಿಮ್ಮ ಊರಿನ ಗುರುಗಳು ಅವರು ಸಹಿತ ಬಹಳ ಭಕ್ತಿಯಿಂದ ಈ ಪುರಾಣದೊಳಗ ಸಹಭಾಗಿಯಾದರು, ಏನೇ ಕಾರ್ಯಕ್ರಮದೊಳಗ ಸಹಭಾಗಿಯಾಗಿ ತಮ್ಮ ಸೇವೆಯನ್ನ ಅವರು ಮಾಡಿದ್ದಾರೆ. ಅವರಿಗೂ ಸಹಿತ ತಾಯಿ ದಾನಮ್ಮ, ಸೋಮನಾಥರು, ನಂದಿ ಬಸವೇಶ್ವರರು ಆಯುಷ್ಯ ಆರೋಗ್ಯ ಭೋಗ್ಯವಾಗಿ ಸಿದ್ಧಿಯನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳಿ ಬೇಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಮೃತ್ಯುಂಜಯ ಆದರೂ ಸಹಿತ ಅವನು ಎಲ್ಲ ಇವತ್ತಿನ ಹೋಮ ಕಾರ್ಯ, ರುದ್ರ ಕಾರ್ಯ, ಎಲ್ಲಾ ಕಾರ್ಯಗಳ ಸಹಭಾಗಿಯಾಗ್ಯಾನ. ಅಲ್ಲಿಯೂ ಸಹಿತ ಆ ನಂದಿ ಬಸವ, ದಾನಮ್ಮ, ಸೋಮನಾಥರು ಆಯುಷ್ಯ ಆರೋಗ್ಯ ಭೋಗ್ಯವಾಗಿ ಇಷ್ಟಾರ್ಥ ಸಿದ್ಧಿಯನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳಿ ಬೇಡ್ಕೊಳ್ತೀನಿ. ಮತ್ತ ನಮ್ಮ ಬಸವಣ್ಣನ ಭಕ್ತಿ ಬಹಳ ದೊಡ್ಡದ್ರಿ. ಯಾಕಂದ್ರೆ ಎಲ್ಲಾರು ಯಾರು ಬೇಕಾದ್ರೂ ಮಾಡ್ತಾರೆ, ಖರೆ ಬಸವಣ್ಣ ಆಗಂದ್ರ ನಾ ಆಗಂಗಿಲ್ಲ, ನೀ ಆಗಂಗಿಲ್ಲ ಅಂತ. ಯಾಕಂದ್ರ ದೇವ್ರ ಪೂಜೆ ಮಾಡ್ಲಾಕ್ ಹುಡುಗರು ಹೇಳಿರ್ಬೇಕಾರ ನಾವ್ ಒಟ್ಟ ಮಾಡಂಗಿಲ್ಲ ತಾವು. ಬೇಕಾದ ಹೆಣಕಸ ಮಾಡ್ಲಕ್ ಹಚ್ರಿ, ಕಸ ಹೊಡಿಲಕ್ ಹಚ್ರಿ, ಬಾಂಡೆ ತೊಳಿಲಕ್ ಹಚ್ರಿ, ಬೇಕಾದ ಕೆಲಸ ಮಾಡ್ಲಕ್ ಹಚ್ರಿ, ಅವ್ ಪಾಲ್ಗೊಳ್ ಮಾಡ್ತಾವ. ದೇವ್ರ ಪೂಜೆ ಅಂದ್ರೆ ನಾವು ವಾರತಾವ. ಹಂಗ ಪರಿಸ್ಥಿತಿ ಅದ. ಬಸವಣ್ಣ ಆಗಾಕ ನಾವಲ್ಲ ನೀವಲ್ಲ ಯಪ್ಪ ಕುಂಡ್ರದಾಗಂಗಿಲ್ಲ ಅಂತದ. ಆದ್ರೆ ಬಸವಣ್ಣನ ಭಕ್ತಿ ಬಹಳ ದೊಡ್ಡದ. ಒಂದ್ ತಿಂಗಳ ಪರ್ಯಂತರ ಕೂತು ನಾವ್ ಹೇಳ್ದಂಗ ಹ್ಞೂ ಅನ್ಬೇಕಲ್ಲ. ನೀವ್ ಯಾರು ಇರಲಿಲ್ಲ ಅಂದ್ರೆ ಕಡೆಗೆ ಬಸವಣ್ಣ ಪರಿವಾರ ಇರ್ತಾನ ಅಂತ ಹೇಳಿ ತಿಳ್ಕೊಂಡು ನಾವು ಪುರಾಣ ಸಾಗಿಸ್ತೇವು. ಅದಕ್ಕ ಅಂತ ಬಸವಣ್ಣಪ್ಪನ ಸೇವೆಯನ್ನ ಸಹಿತ ಬಹಳ ಉತ್ತಮ ರೀತಿಯೊಳಗ ಸಲ್ಲಿಸಿದ್ದಾರ. ಅವ್ರ ಹೆಸರು ನನಗೆ ಗೊತ್ತಿಲ್ಲ.
ಚೆನ್ನಪ್ಪ ಕಾಕ ಅವರು, ಅವರಿಗೂ ಸಹಿತ ಚೆನ್ನಪ್ಪ ಕಾಕಾಗ ಇನ್ನ ಹಿಂಗೆ ತಮ್ಮ ಜೀವನ ಇರೋ ಪರ್ಯಂತರ ಈ ಬಸವಣ್ಣನ ಸೇವೆಯನ್ನ ಮಾಡುವಂತ ಶಕ್ತಿ ಆ ತಾಯಿ ದಾನಮ್ಮ, ಸೋಮನಾಥ ಮತ್ತು ಬಸವಣ್ಣಪ್ಪ ಅವರಿಗೆ ಕೊಳ್ಳಿ ಅಂತೇಳಿ ನಾ ಕೇಳ್ಕೊಳ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಸಮಸ್ತ ನಮ್ಮ ಗುರು ಹಿರಿಯರೆಲ್ಲರೂ, ಪಂಚ ಕಮಿಟಿಯವರಂದ್ರೆ ಆಗಲಿ, ಊರಾಗಿನ ಎಲ್ಲಾ ಮೆಂಬರ್ಗಳು, ಸರ್ಪಂಚರು, ಅವರು ಇವರು ಯಾರೂ ಅನ್ನಂಗಿಲ್ಲ, ಎಲ್ಲರೂ ಸಹಿತ ಎಲ್ಲರೂ ಸಹಭಾಗಿಯಾಗಿರಿ. ಎಲ್ಲರಿಗೂ ಇಡೀ ನಿಮ್ಮ ಹೆಗಡ್ಯಾಳ ಗ್ರಾಮದ ಸಕಲ ಸದ್ಭಕ್ತರಿಗೂ ಸಹಿತ ಆ ತಾಯಿ ದಾನಮ್ಮ, ಸೋಮನಾಥ, ಬಸವಣ್ಣಪ್ಪ ಆಯುಷ್ಯ, ಆರೋಗ್ಯ, ಭೋಗ್ಯ ಭಾಗ್ಯಗಳನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ನಾ ಪುನಃ ಬೇಡ್ಕೊಂಡು, ಇನ್ನು ಮುಂದೆ ಗುರುಗಳು ಆಶೀರ್ವಚನ ಆಗ್ತದೆ. ಗುರುಗಳ ಆಶೀರ್ವಚನ ಆಗೋಣ. ಈ ಪುರಾಣ ಇಲ್ಲಿಗೆ ಮುಗಿಸಿದೆವು. ಇದನ್ನ ಇಲ್ಲಿಗೆ ಬಿಡುವುದಿಲ್ಲ, ಇದನ್ನ ಇಲ್ಲಿಗೆ ಖಂಡ ಮಾಡೋದಿಲ್ಲ. ಇದು ಮುಂದೆ ಉತ್ತರೋತ್ತರವಾಗಿ ಬೆಳಕೋತ ಹೋಗ್ಬೇಕಂತೇಳಿ ಒಂದ್ ಸ್ವಲ್ಪ ಪ್ರಾರಂಭ ಮಾಡ್ತೀವಿ. ಪ್ರಾರಂಭ ಮಾಡಿ ಪುರಾಣ ಮಹಾಮಂಗಲ ಮಾಡೋಣ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಇನ್ನು ಮುಂದೆ ಮೊದಲ ಸನ್ಮಾನ ಕಾರ್ಯಕ್ರಮಗಳನ್ನ
ಹಾ ಹಾ.
ಸನ್ಮಾನ ಮಾಡಿನೇ ನಂತರ ಗುರುಗಳು ಆಶೀರ್ವಚನ ಆಗ್ತಾರೆ.
ಸುಂಚ.